ನಾವು ಮಾತಾಡ್ಬಿಟ್ಟು ಆ ಮಾತು ಯಾರ್ದೋ ಮನ್ಸು ನೋಯಿಸ್ತು, ಆ ವ್ಯಕ್ತಿ ತಿರುಗಿ ಮಾತಾಡ್ಬಿಟ್ರೇನೋ ಸುರೋಯ್ತಪ್ಪ, ಅವನು ಮಾತಾಡೋದಿಲ್ಲ. ಎಲ್ಲೋ ದೇವಸ್ಥಾನದ ಹತ್ರ ಹೋದ, ಹಳ್ಳಿಕಟ್ಟೆ ಮುಂದೆ ನಿಂತ, ನೋಡಪ್ಪ ನನ್ಗೆ ಹಿಂಗಂದ್ರು ಅಂತ ಕಣ್ಣೀರ್ ಹಾಕ್ತ. ಅದೇ ಶಾಪ, ಅದೇ ಶಾಪ. ನನ್ನ ಜೊತೆ ಹೋರಾಟ ಮಾಡೋಕ್ ಶಕ್ತಿ ಇರೋನ್ ಜೊತೆ ಹೊಡೆದಾಡಿದ್ರೆ ತಪ್ಪಲ್ಲ ಅದು. ಅವ್ನು ನಾವೊಂದು ಹೊಡೆದು ಅವನು ಒಂದು ಹೊಡೆದ, ಆದ್ರೆ ನಾನು ಹೊಡೆದ್ರು ತಿರ್ಕೊಂಡು ಹೊಡಿಕ್ ಆಗದೆ ಇರುವಂತ ಅಸಹಾಯಕನ್ಗೆ ಹೊಡಿತೀವಲ್ಲ ಪೆಟ್ಟು, ಅದಕ್ಕೆ ಭಗವಂತ ಕೊಡ್ತಾನೋ ನಿನ್ ಗ್ಯಾರಂಟಿ ಪೆಟ್ಟು. ಅದಕ್ಕೆ ಯಾವತ್ತೂ ಕೂಡ ನೊಂದೋರ್ ನೋಯಿಸಬಾರ್ದು, ದಣದೋರ್ ದಣಿಸ್ಬಾರ್ದು, ಕಷ್ಟದಲ್ಲಿರೋ ಕುಹಕ ಮಾಡಬಾರ್ದು, ಇನ್ನೊಬ್ರು ಬದುಕ ಆಡ್ಕೋಬಾರ್ದು. ಕೊಟ್ಟು ಕೆಟ್ಟವನೊಬ್ಬ, ಕೊಡದೆ ಕೆಟ್ಟವನೊಬ್ಬ, ಮುಟ್ಟು ಕೆಟ್ಟವನೊಬ್ಬ, ಮುಡ್ತೆ ಕೆಟ್ಟವನೊಬ್ಬ, ಮಾತಾಡ್ ಕೆಟ್ಟವನೊಬ್ಬ. ಕೊಟ್ಟು ಕೆಟ್ಟವನು ಯಾರು ಗೊತ್ತಾ? ಬಲಿ ಚಕ್ರವರ್ತಿ ಭೂಮಿ ದಾನ ಕೊಟ್ಟು ಕೆಟ್ಟೋದ. ಕೊಡದೆ ಕೆಟ್ಟವನು ಯಾರು ಗೊತ್ತಾ? ಕೂತ್ಕವ, ಇನ್ನು ಊಟ ಮಾಡ್ತಾರ ಕೂತ್ಕೋ, ಆಮೇಲೆ ಹೋಗು. ಅವ್ವ ಎಣಿಕೆ ಎಣಿಕೆ ನೋಡ್ತಾ ಇದೆ, ಊಟ ಇನ್ನೂ ಇಲ್ಲ, ಕೊಡ್ತಾರೆ ಕೊಡ್ತಾರೆ. ಕೊಟ್ಟು ಕೆಟ್ಟವನೊಬ್ಬ, ಕೊಡದೆ ಕೆಟ್ಟವನೊಬ್ಬ, ಮುಟ್ಟು ಕೆಟ್ಟವನೊಬ್ಬ, ಮುಡ್ತೆ ಕೆಟ್ಟವನೊಬ್ಬ, ಮಾತಾಡ ಕೆಟ್ಟವನೊಬ್ಬ. ಕೊಟ್ಟು ಕೆಟ್ಟವನು ಬಲಿಚಕ್ರವರ್ತಿ, ಭೂಮಿದಾನ ಕೊಟ್ಟು ಕೆಟ್ಟ. ಕೊಡದೆ ಕೆಟ್ಟವನು ಯಾರು ಗೊತ್ತಾ? ದುರ್ಯೋಧನ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಬಂದು ಒಂದು ಐದೂರು ಕೊಟ್ಬಿಡಪ್ಪ ಪಾಂಡವ್ರಿಗೆ, ಉಳುಕ ನೀನು ಅಂತ. ಏ ನಾನು ಕೊಟ್ಟನ, ಕಟ್ಟಗಡಗಾದರೂ ಪಾಂಡವರನ್ನು ಕಾಡಿಗಟ್ಟುತ್ತೇನೆ, ಆ ಪಾಂಡವರಿಗೆ ಒಂದು ಗೋಪಾಲವನಿರುವಷ್ಟು ಭೂಮಿಯನ್ನು ಕೊಡುವುದಿಲ್ಲ. ಏನ್ ಆರ್ಭಟ, ಏನ್ ಆರ್ಭಟ ಅನ್ನು. ಆದ್ರೆ ಉಳ್ಕಣ್ಣ ಹಂಗಂದ್ಬಿಟ್ಟು ಹದಿನೆಂಟು ತಿಂದೋದಕ್ಕೆ ಎಲ್ಲ ಬಿಟ್ಬಿಟ್ಟು ಹೋದ ಒಂದ್ ಕಡೆಯಿಂದ. ಕೊಳ್ಳಿ ಹಿಡಕ್ ಮಕ್ಳಿಲ್ದಂಗ ಆಗೋಯ್ತು ಯಾರು ದುರ್ಯೋಧನನ್ ಬದುಕು. ಅವನು ಶವಕ್ ಚಿತಾಗ ಬೆಂಕಿ ಹಿಡಕ್ ಮಕ್ಕಳಿಲ್ಲ, ವಂಶೋದ್ಧಾರಕರಿಲ್ಲ. ಅವನೊಬ್ಬನ ಆಟ ಕುರುವಂಶವನ್ನ ಬಲಿ ತಗೊಂಡ್ಬಿಡ್ತು. ಹಾಗೆ ಮಾ ಮುಟ್ಟಿ ಕೆಟ್ಟೋನ್ ಯಾರು ಗೊತ್ತಾ? ಸುರಪತಿ ದೇವೇಂದ್ರ ಇಂದ್ರ ಅವನು. ಆ ಇಂದ್ರ ಋಷಿಪತ್ನಿ ಮುಟ್ಟಿ ಕೆಟ್ಟೋದ. ಮುಟ್ಟದೆ ಕೆಟ್ಟೋನ್ ಯಾರು ಗೊತ್ತಾ? ರಾವಣೇಶ್ವರ. ಸೀತೆ ಒತ್ಕೊಂಡೋಗಿ ಮಡಿಕಂಡ, ಮುಟ್ಲೇ ಎಲ್ಲ ಕೆಟ್ಟೋದ ಅವನು. ಮಾತಾಡ್ ಕೆಟ್ಟೋನ್ ಯಾರು ಗೊತ್ತವ? ನೀವು ಬರೋದಿಲ್ವಲ್ಲ ಶನಿ ಮಹಾತ್ಮನ್ ಕತೆಗೆ, ಅವನೇ ವಿಕ್ರಮ್ ರಾಜ. ವಿಕ್ರಮ್ ರಾಜ ಮಾತಾಡೇ ಕೆಟ್ಟೋದ ಅವನು. ಅಲ್ಲಿ ಮಾತಾಡಿದ್ರು, ಪೂಜೆ ಮಾಡ್ತಾ ಇದ್ರು, ಒಂದೊಂದು ಗ್ರಹದ ಬಗ್ಗೆ ಹೇಳ್ತಿದ್ರು. ಅವ್ರು ಯಾರೋ ಗುರುಗಳು ಅಂದ್ಬಿಟ್ರು, ಅಪ್ಪ ಇವನು ಶನೇಶ್ವರ ಅಂತ ಕಣಪ್ಪ, ಸೂರ್ಯನ ಮಗ ಕಣಪ್ಪ, ಅವ್ರ ಅಪ್ಪನಿಗೂ ಕಷ್ಟ ಕೊಟ್ಟಿದ್ದ ಅಂದ್ಬಿಟ್ನಪ್ಪ. ಯಾಕೆ ಕೊಟ್ಟ? ಕೊಡಕ್ ಅವನೇನ್ ತಪ್ಪು ಮಾಡ್ದ? ಕೊಡ್ಬೋದಾ? ಕೊಟ್ಟು ಸರಿಯಾ ತಪ್ಪ ಯೋಚನೆ ಮಾಡಿದ್ಬಿಟ್ಬಿಟ್ಟು ಅಪ್ಪನಿಗೆ ಕಷ್ಟ ಕೊಟ್ಟ, ಅವನೆಂತ ದೇವ್ರು ಅವನು, ಅವನಂತವನಾದ್ರೆ ಬರ್ಲಿ ನನ್ ಮುಂದಕ್ಕೆ ಅಂದ ಬಂದ. ಏಳು ನಿಮಿಷ ಮಾತಾಡ್ಬಿಟ್ಟು ಏಳುವರೆ ವರ್ಷ ಅನುಭವಿಸೋನೆ ನೋವ. ಅದಕ್ಕೆ ಮಾತನಾಡುವ ಮುನ್ನ ವಿವೇಚನೆ ಇರಬೇಕು.
ನೋಡಿ, ಕಾಲ್ ತಪ್ಪಿದ್ರೆ ಬಿದ್ರೆ ಮ್ಯಾಕೆತ್ತಾರೆ ಯಾರಾದ್ರೂ, ನಾಲ್ಗೆ ತಪ್ಪಾರ್ದು, ನಾಲ್ಗೆ ಬಿದ್ರೆ ತುಕ್ಕು ಬರ್ದೆ ಹೋಯ್ತಾರೆ ಯಾರು ಆಮೇಲೆ. ಅದಕ್ಕೆ ನಮ್ಮ ಮಾತು ಮಹಾದೇವನಿಗೆ ಅರ್ಪಿತ. ನನ್ನ ಮಾತು ಎಲ್ಲೋ ಒಂದು ಲೆಕ್ಕ. ಒಬ್ರು ತುಚ್ಛವಾಗಿ ಮಾತಾಡಬಾರ್ದು, ನಿಂದಿಸಬಾರ್ದು. ನಾ ನಾ ಮಾತಾಡ್ತೀನಿ ರೀ, ನಾನು ಮಾತಾಡಿದ್ರೆ ಕೆಲವ್ರಿಗೆ ಸಖತ್ ನೋವು. ನಾನು ಮಾತಾಡ್ಬಿಟ್ರೆ ಒಸಿ ನೋಯಿದಿಲ್ಲ. ನೆನ್ನೆ ಬೊಯ್ದಾಕ್ಬಿಟ್ಟ ಒಬ್ಬ ನಾನು, ನನ್ನ ನನ್ಬಾರ್ದದ್ನವ ಹರಿಕಥೆ ಮಾಡ್ತಾ ಇದ್ದೆ. ತಾಯಿ ತಂದೆಯೇ ದೇವರು, ಎತ್ತ ತಾಯಿ ತಂದೆಗಳನ್ನ ಸರಿಯಾಗಿ ನೋಡ್ಕೊಳ್ಳದೆ ಇರೋನು ಎಷ್ಟು ಕೋಟಿ ಇದ್ರೆ ಏನ್ ಪ್ರಯೋಜನ ಅಂತ ಪರಮ ಪಾಪಿಗಳು ಈ ಲೋಕದಲ್ಲಿ ಇದಾರಲ್ಲ ಅಂದ್ಬಿಟ್ಟೆ. ಎದ್ದು ಜಗಳಕ್ಕೆ ಬಿದ್ದು ಬಿಡೋದು ಅವನು. ಹರಿಕತೆ ಬಂದಿದ್ದಿ, ಹರಿಕತೆ ಮಾಡು, ಮಿಕ್ಕದ ವಿಚಾರ ನಿನಗೆ ಹಾಕ್ಬೇಕು. ಏನ್ ನಾನು ನೋಡ್ತಾವನೆ ಅಷ್ಟೊತ್ತಿಂದ ಆಡೋದೇ ಮಾತು ನಿಂದು, ಏನ್ ನೀನ್ ಒಬ್ಬನೇ ಮಾತು ಕಲ್ತರು ನೆಟ್ಟು ಕತೆ ಮಾಡಕ್ ಬರಲ್ಲ ನಿನಗ ಅಂತ ಬೈಕ್ ಒಂಟೆ ಹೋದ. ನಾ ತಪ್ಪೇನಂದೆ ಅಂತ ನನಗೆ ಬೇರೆ ತಪ್ಪೇನಾರ ಅಂದ್ಬಿಟ್ನ. ಅವನತ್ತ ಹೋದ, ಇನ್ನೊಬ್ಬ ಓಡ್ ಬಂದ. ಸ್ವಾಮಿ ನಮಸ್ಕಾರ, ನಮ್ ದೊಡ್ಡಪ್ಪನ ಮಗ ಸ್ವಾಮಿ ಅವನು, ಬೆಂಗಳೂರಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗವನೆ, ಮೂರ್ನಾಲ್ಕು ಕೋಟಿ ದುಡ್ಡು ಮಾಡವನೆ, ಊರಲ್ಲಿ ಮೂವತ್ತು ಎಕರೆ ಗದ್ದೆ ಇದೆ, ಅವ್ರ ಅವನ ವೃದ್ಧಾಶ್ರಮಕ್ಕೆ ಸೇರ್ಸವನ, ಅದ್ಕಂಗೆ ಅಂದ್ಬಿಟ್ಟು ಹೋದಾಕನ ನೀನ್ ಹೇಳದ್ ಮಾತು ಚುಚ್ಚಂಗಾಗೋಯ್ತು, ಸುಮ್ಮನಿರಪ್ಪ ಬೇಜಾರು ಮಾಡ್ಕೋಬೇಡ ಅಂತ. ಇವೆಲ್ಲ ಅಲ್ಲ, ಇವೇನ್ ತಪ್ಪಲ್ಲ ಬಿಡ್ರಿ, ತಪ್ಪಲ್ಲ ಇದು. ಅವನ್ ತಪ್ಪು ಮಾಡ್ತಿದ್ದಾಗ ತಿದ್ದೇಳ್ಬೇಕಾದ್ದು ದಾರ್ಶನಿಕರ ಹರಿಕತೆ ಮಾಡೋರ ಪೂಜೆ ಮಾಡೋರು ಕರ್ತವ್ಯ, ನಾವು ಮಾಡೋದೇ ಅದು. ಅವ್ನ್ ಬೈಕೊಂಡ್ರು ಸರಿಯಾ, ಬೈಕದರು ಸರಿಯಾ, ಹೊಗಳಿದ್ರು ಸರಿಯಾ. ಕೊನೆ ಮಾತು ಹೌದಲ್ವಾ, ಅವನ್ ಯಾರು ಹರಿಕತೆ ಮಾಡ್ಕೊಂಡು ಹಿಂಗೆ ಹೇಳ್ತಾವನೆ, ನಾನ್ ನೋಡಿದ್ರೆ ಇಷ್ಟೆಲ್ಲ ದುಡ್ಡು ಇಟ್ಕೊಂಡು ನಮ್ಮ ತಾಯಿ ತಗೊಂಡು ವೃದ್ಧಾಶ್ರಮಕ್ಕೆ ಬಿಟ್ಟಿವನಲ್ಲ ಅಂತ ಏನಾರ ಒಂಚೂರು ಯೋಚನೆ ಮಾಡಿದ್ರೆ ಮನುಷ್ಯನಾರು ಆಗ್ತಿದ್ದ, ಕೊನೆ ಪಕ್ಷ ಕ್ಷಮೆಗಾರು ಯೋಗ್ಯ ಆಗ್ತಿದ್ದ. ಅದು ಬಿಟ್ಟು ನಾನ್ ಮಾಡೋದೇ ಸರಿ, ನಿನ್ ಪಾಡನ್ ಹರಿಕತೆ ಮಾಡು ಅಂದ್ಬಿಟ್ಟು ಹೋದ್ನಲ್ಲ ಪಾಪಿ, ಯಾವ ದೇವ್ರು ಕಾಪಾಡ್ತದ ಅವ್ರನ್ನ? ನಾವೇನು ಮಾಡೋಕ್ಕಾಗಲ್ಲ, ಕತೆ ಮಾಡೋಕ್ ಹೋಗಿರ್ತೀವಿ, ನಿಮ್ಮೂರು ಕತೆ ಮಾಡೋಕ್ ಬಂದಿದ್ದೀವಿ, ಹೊಗಳಿದ್ರು ಹೊಗಳಿಸ್ಕೊಂಡು ಹೋಯ್ತೀವಿ, ಬೋದ್ರು ಬೈಸ್ಕೊಂಡು ಹೋಯ್ತೀವಿ. ಆದ್ರೆ ನಮ್ಮನ್ನ ನಮ್ಮನ್ನು ನಿಮ್ಮನ್ನು ನೋಡ್ತಾ ಕೂತವನ್ನೆಲ್ಲ ಕಟ್ಕೊಂಡಿಸಿದಿರಲ್ಲ. ಮೂಲತೋ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣುರೂಪಿಣಿ, ಅಗ್ರತೋ ಶಿವರೂಪಾಯ, ರಕ್ಷರಾಜಾಯತೆ ನಮಃ. ಚಂದದ ಅಶ್ವತ್ಥ ಕಟ್ಟೆ, ಶಿಬಿ ಶಿಬಿ ಕಟ್ಟೆ, ಸಿಬಿ ಕಟ್ಟೆಯಲ್ಲಿ ಸಿಬಿ ಕಟ್ಟೆಯಲ್ಲಿ ಅಶ್ವತ್ಥ ಕಟ್ಟೆ. ಇಂಥ ಚಂದದ ಕಟ್ಟೆ ಕಟ್ಟಿದ್ದೀರಿ, ಎಲ್ಲರೂ ಚೆನ್ನಾಗಿರವ. ಮುಂಚೆ ನನ್ನ ಮುಂಚೆರೆ ಒಂದು ಎಷ್ಟು ಒಂದು ಮೂರ್ನಾಲ್ಕು ಜನ ಚಂದುಳ್ಳಿ ಹೆಣ್ಮಕ್ಳು ಕೂತಿದ್ದೀರಿ. ನಿಮ್ ಕೈ ಮುಗಿತೀನಿ ರೈತರ ಮಕ್ಳು ಮದುವೆ ಆಗ್ರವ ಆಗೋಗಿದ್ದು. ಹೌದಾ? ಗುಣವಂತ ನೋಡಿ ಕಳ್ರವ. ನಾನು ನಿಮ್ಮನ್ನ ನಾಳೆ ಹೋಗ್ಬಿಟ್ಟಲ್ಲಿ ಹೊಲ ಉಳ್ಸೋರ್ನ ಕೈ ಹಿಡ್ಕ ಆಗ್ಬಿಡಿ ಮದುವೆ ಅಂತ ಹೇಳ್ತಿಲ್ಲ.
ಗುಣವಂತನ ಹುಡುಕಿ, ಗುಣವಂತನ್ನು ಹುಡುಕಿ, ವಿದ್ಯಾವಂತನ್ನು ಹುಡುಕಿ ಸಿಗ್ತಾರೆ. ಆನಂದವಾಗಿ ಹತ್ತತ್ತು ಎಕರೆ ತೋಟ ಮಾಡ್ಕೊಂಡು ಅಪ್ಪ ಅವ್ನು ಸಾಕೊಂಡು ನೆಮ್ಮದಿಯಾಗಿ ಬದುಕ್ತವ್ರೆ. ಅಂಥವ್ರ ಮದುವೆ ಆಗಲಿ, ರೈತರ ಮಕ್ಳು ಮದುವೆ ಆಗಲಿ, ಆ ರೈತರ ಮಕ್ಳ ಕಲ್ಯಾಣವಾಗ್ಲಿ, ರೈತರ ಸಂಕುಲ ಚೆನ್ನಾಗಿರ್ಲಿ, ರೈತರ ಮನೆ ದೀಪದ ಬೆಳಕು ಬೆಳಗಿದ್ರೆ ಜಗತ್ತಿನ ದೀಪದ ಬೆಳಕು ಬೆಳಗ್ತದೆ ತಾಯಿ, ಜಗತ್ತಿನ ದೀಪದ ಬೆಳಕು ಬೆಳಗ್ತದೆ. ಅದಕ್ಕೆ ರೈತರಾಗಿ ರೈತರಿಗೆ ಹೆಣ್ಣು ಕೊಡೋದಿಲ್ಲ ಅನ್ನುವಂಥ ಕೆಟ್ಟ ಮನಸ್ಸು ಬೇಡ. ಅಪ್ಪ ಹೌದಪ್ಪ, ಯೋಗ್ಯನಾದ್ರೆ ವರ, ಅವನು ಹೊಲ ಉಳಿಸಿದ್ರು ನಾನು ಕೊಡ್ತೀನಿ ಅನ್ನೋ ಮನ್ಸಿರ್ಲಿ. ಯೋಗ್ಯನ ಹುಡುಕ್ಬೋದು, ಏನ್ ತೊಂದ್ರೆ ಇಲ್ಲ. ಏ ಇವ್ನಿಗೆ ಮಾಡ್ಬಿಡು ನಾಳೆ ಕೊತ್ರಕ್ಕೆದ್ದಿ ಅಂತ ಯಾರು ಹೇಳಕ್ಕೂ ಆಗಲ್ಲ, ಹಂಗೆ ಹೇಳಲೂಬಾರ್ದು, ತಪ್ಪಾಗ್ತದೆ. ಏ ಒಳ್ಳೆ ಹುಡುಗ ಅಲ್ವಾ, ನೋಡು ಮಾಡ್ಬೋದು, ಒಳ್ಳೇದಾಗ್ಲಿ ರೈತರ ಮಕ್ಳಿಗೆ. ಭಗವಂತ ಇವತ್ತು ಅಶ್ವತ್ಥ ಕಟ್ಟೆ ಮುಂಚೆ ಕೂತೀವಿ ನಾವೆಲ್ಲ, ಭಗವಂತ ರೈತರ ಮನೆ ಬೆಳಕು ಮಾಡಪ್ಪ, ರೈತರ ಮಕ್ಕಳು ಕಲ್ಯಾಣ ಆಗ್ಲಿ, ರೈತರ ಮನೆ ತುಂಬ ತುಳುಕಾಡ್ಲಿ ಅಂತೇಳಿ ಆಶಿಸುತ್ತಾ ಕಾರ್ಯಕ್ರಮ ಮುಂದುವರ್ಸೋಣ. ಮತ್ತೊಂದು ಗೀತೆಯನ್ನು ಹಾಡೋಣ. ಆ ಭಗವಂತ ದಯಾಗಣನಾದಂಥ ಕಾಲಭೈರವ, ಚುಂಚನಗಿರಿ ಭೈರವ, ಆ ಗವಿಸಿದ್ದ ಅನ್ನದಾನಿ ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ ಭೈರವನ ಗೀತೆಯನ್ನ ಭಕ್ತಿಯಿಂದ ಹಾಡೋಣ. ಈ ಮೂಲಕವಾಗಿ ಆ ಭೈರವೇಶ್ವರ ಅನ್ನದಾನಿ ಗಳಗಲ್ಲ ಸಿದ್ಧ ಗವಿಸಿದ್ಧನನ್ನ ಪ್ರಾರ್ಥಿಸೋಣ. ಸ್ವಾಮಿ ಮಾತಾಡೋ, ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಉಗಂಡ ಮನೆಯಲ್ಲೇ ನಿದ್ರೆ ಮಾಡೋನ್ಯಾರೋ, ಉಗಂಡ ಮನೆಯಲ್ಲೇ ನಿದ್ರೆ ಮಾಡೋನ್ಯಾರೋ, ಸ್ವಾಮಿ ಮುಖ ತಂದಿವ್ನಿ ದೇವರೇ ಮಾತಾಡೋ, ಸ್ವಾಮಿ ಮುಖ ತಂದಿವ್ನಿ ದೇವರೇ ಮಾತಾಡೋ, ಸ್ವಾಮಿ ಮಾತಾಡೋ, ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ಎದ್ದರೆ ನಿನಗೆ ಜ್ಞಾನ, ಬಿದ್ದರೆ ನಿನಗೆ ಜ್ಞಾನ,
ಎದ್ದರೆ ನಿನ ಜ್ಞಾನ, ಬಿದ್ದರೆ ನಿನ ಜ್ಞಾನ,
ಸಿದ್ಧರ ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ, ಸಿದ್ಧರ ಜ್ಞಾನ ಶಿವ ಜ್ಞಾನ ದೇವರೇ ಮಾತಾಡೋ, ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ. ಉಗೇ ಕಾಲ ಭೈರವ. ಯಾಕಪ್ಪ ಬೈರುವ ನಿನ್ನ ಮುಖವೆಲ್ಲ ಸಪ್ಪಿಗೆ,
ಯಾಕಪ್ಪ ಬೈರುವ ನಿಮ್ಮ ಮುಖವೆಲ್ಲ ಸಪ್ಪಾಗೆ,
ನೋಡಕ್ಕೆ ಬಂದರು ನಗುತ್ತಾರೆ ದೇವರೇ ಮಾತಾಡೋ,
ನೋಡಕ್ಕೆ ಬಂದವರೆಲ್ಲ ನಿಮ್ಮ ನಗುತ್ತಾರೆ.
ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರು ಮಾತಾಡೋ, ಸ್ವಾಮಿ ಮಾತಾಡೋ ಕಾಲ ಭೈರವ ಮಾತಾಡೋ, ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ, ಸ್ವಾಮಿ ಹೂವಂಬಾಳೆ ಬರುವಾಗ ಸ್ವಾಮಿ ಹೂವಂಬಾಳೆ ಬರುವಾಗ ದೇವರೇ ಮಾತಾಡೋ.
ದೇವರೇ ಮಾತಾಡೋ,
ಕೂಡ ಕೂಗಿದ್ದಾರೆ. ಇನ್ನು ಕೆಲವರು ಪುಣ್ಯಾತ್ಮರು ಪುಣ್ಯಾತ್ಕಿದ್ರು ಕೂಗಿಲ್ಲ ಬಿಡಿ, ಅವ್ರು ಇಂತಹ ಸಂದರ್ಭದಲ್ಲಿ ಬಾಯಿ ಬಿಡಲ್ಲ. ಅದೇ ಒಂದ್ ನಾಲ್ಕೈದು ಜನ ಸೇರ್ಕಣಮು ಹತ್ಗಮ ಅಂತ ಶುರು ಮಾಡ್ಬಿಟ್ರೆ ನಾಲ್ಕು ದಿನ ಆದ್ರೂ ಮುಗಿಯಲ್ಲ ನೋಡಿ.
ಹೇಳದ್ನಲ್ಲ, ಹದಿನೈದು ದಿನ ಆದ್ರೂ ಮುಗಿಯಲ್ಲ.
ಹಾ ಹಾ
ಅದಕ್ಕೆ ಈಗ ಬಂದ್ಯಾ? ಬಾ.
ಅಂದ್ರೆ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಎಚ್ ಡಿ ಕೋಟೆ ತಾಲೂಕು ಅಂತರಸಂತೆ ಹೋಬಳಿಯಲ್ಲಿ ಬರ್ತಕ್ಕಂಥ ಜಕ್ಕಳ್ಳಿಮಾಳ ಗ್ರಾಮದಲ್ಲಿ ಇವತ್ತು ಬಾಳಿ ಬದುಕಿದಂತ ಸಣ್ಣೇಗೌಡರ ಧರ್ಮಪತ್ನಿಯವರಾಗಿರ್ತಕ್ಕಂಥ ಶ್ರೀಮತಿ ಹಾಲಮ್ಮನವರು, ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ನಂಜೇಗೌಡರ ಪೂಜ್ಯ ತಾಯಿಯವರಾಗಿರ್ತಕ್ಕಂಥ ಶ್ರೀಮತಿ ಹಾಲಮ್ಮನವರು ಇವತ್ತು ಈ ಜಗತ್ತನ್ನು ಬಿಟ್ಟು ಪರಮಾತ್ಮನ ಸ್ವರ್ಗಸ್ಥರಾಗಿರ್ತಕ್ಕಂಥ ಅವರ ದಿವಸವನ್ನ ಇವತ್ತು ನಾವೆಲ್ಲರೂ ಕೂಡ ಈ ಧನುರ್ಮಾಸ ತಿಂಗಳಲ್ಲಿ ಪ್ರಾಣ ಬಿಟ್ಟಿರ್ತಕ್ಕಂಥ ನಮ್ಮ ಹಾಲಮ್ಮನವ್ರಿಗೆ ಮೋಕ್ಷವನ್ನ, ಸದ್ಗತಿಯನ್ನು, ಮುಕ್ತಿಯನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ ಭಗವಂತನ ಕೃಪೆಗೆ ಪಾತ್ರ ಆಗುವುದ್ರ ಜೊತೆಗೋಸ್ಕರವಾಗಿ ಪ್ರಥಮದಲ್ಲಿ ಸ್ವಾಗತವನ್ನು ಬಯಸೋದ್ರ ಜೊತೆಗೋಸ್ಕರವಾಗಿ ಇವತ್ತಿನ ಕಾರ್ಯಕ್ರಮವನ್ನ ನಾವೆಲ್ಲರೂ ಕೂಡ ಯಶಸ್ವಿಗೊಳಿಸೋಣ.
ಈ ತಿಂಗಳಲ್ಲಿ ಪ್ರಾಣ ಬಿಟ್ಟಿರ್ತಕ್ಕಂಥ ಶ್ರೀಮತಿ ಹಾಲಮ್ಮನವರು, ಏಕೆಂದ್ರೆ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ವಿಶಿಷ್ಟವಾಗಿರ್ತಕ್ಕಂಥ ಭಗವಂತನಿಗೆ ಪುಷ್ಪಾರ್ಚನ ಅಲಂಕಾರಗಳು, ನಿತ್ಯ ಹವನ ಹೋಮಾದಿಗಳು, ಪೂಜೆ ಪುನಸ್ಕಾರಗಳೆಲ್ಲವೂ ಕೂಡ ನಡೆಯುವಂತ ಈ ತಿಂಗಳಲ್ಲಿ ಪ್ರಾಣ ಬಿಟ್ಟಿರ್ತಕ್ಕಂಥ ನಮ್ಮ ಹಾಲಮ್ಮನವರ ಜನ್ಮ ಸಾರ್ಥಕಮಯವಾಗಿರ್ತಕ್ಕಂಥದ್ದು. ಊರಿನಲ್ಲಿ ಹಿರಿಯರಾಗಿ ಬಾಳಿ ಬದುಕಿದಂತ ಈ ತಾಯಿಗೆ ಅವನ ಸದ್ಗತಿಯನ್ನು ಮುಕ್ತಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಕೇಳ್ಕೊಂಡಿರ್ತಕ್ಕಂಥ ಒಂದು ಸಿದ್ದಪ್ಪಾಜಿ ಗೀತೆಯನ್ನು ಕೂಡ ಖಂಡಿತ ಹಾಡ್ತಾ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಭಗವಂತ ನಮಗೆ ನಮಗೆ ಎಲ್ರಿಗೂ ಕೂಡ ಸಕಲಿಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ಈ ಸಿದ್ದಪ್ಪಾಜಿ ಗೀತೆನ ಹಾಡ್ತಾ ನಮ್ಮ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸೋಣ. ಭಗವಂತ ಎಲ್ಲಾರ್ಗೂ ಕೂಡ ಕೇಳಿದಿಷ್ಟಾರ್ಥ ಭಾಗ್ಯವನ್ನು ಕೊಟ್ಟು ಕಾಪಾಡ್ಲಿ ಅಂತ ನಾವೆಲ್ಲರೂ ಕೂಡ ಕೇಳ್ತಾ, ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂಡಾಯ ಒತ್ತು ತಂದರೋ, ಬಾರಿ ಕಂಡಾಯ ತಂದರೋ, ಎಡಗಡೆಗೆ ರಾಚಪ್ಪಾಜಿ ಬಲಗಡೆಗೆ ಚನ್ನಾಜಮ್ಮ, ಬರುವ ಚಂದ ನೋಡಿರೋ ನಮ್ ಸ್ವಾಮಿಯ, ಒಲಾಡು ಅಂದ ನೋಡಿರೋ, ಒಲಾಡು ಅಂದ ನೋಡಿರೋ. ಸಿದ್ದಪ್ಪಾಜಿಯವರ ಬಾಲಕ್ಕೆ, ನನಗೆ ದೊಡ್ಡವರ ಬಾಲಕ್ಕೆ. ಒಟ್ಲಿಯವರು ಮಾತಾಡ್ಕ ಬಂದ್ಬಿಟ್ಟವ್ರೆ ಏನಾಗದೆ, ಕೂಗಲೇ ಬೇಡ ಸುಮ್ಗಿರೆ, ದುಡ್ಡು ಕೊಟ್ಟಿಲ್ವೇ ನಾನು ಕೂಕತನ ಮಾಡೆ ಅಂತ.
ಏ ಕೂಗಲಕ್ಕ
ನಾವೆಲ್ಲರೂ ಕೂಡ ಜೋರಾಗಿ ಕೂಗ್ತಾ ಸಿದ್ದಪ್ಪಾಜಿಯವರ ಬಾಲಕ್ಕೆ. ಅವ್ರು ಕೂಗಲ್ಲ ಅವರು, ನೀವಂಚೂರು ಕೂಗ್ರಣ.
ಆ ಕೂಗ್ದು ಆ ಅದಕ್ಕಣ ಒಂದ್ ಇಂಡಿಯಾ ಸೇರವ್ರ
ಸಿದ್ದಪ್ಪಾಜಿಯವರ ಬಾಲಕ್ಕೆ. ಆ ಸದ್ಯ ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಒತ್ತು ತಂದರು, ಬಾರಿ ಕಂದಾಯ ತಂದರು. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಒತ್ತು ತಂದರು, ಬಾರಿ ಕಂದಾಯ ತಂದರು. ಎಡಗಡೆಗೆ ಚಪ್ಪಾತಿ ಬಲಗಡೆಗೆ ಚೆನ್ನಾಜಮ್ಮ, ಎಡಗಡೆ ಚಪ್ಪಾತಿ ಬಲಗಡೆಗೆ ಚೆನ್ನಾಜಮ್ಮ, ಬರುವ ಚಂದ ನೋಡಿರೋ ನಮ್ ಸ್ವಾಮಿಯ, ಬಲಾಡು ಅಂದ ನೋಡಿರೋ, ಬಲಾಡು ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಒತ್ತು ತಂದರು, ಬಾರಿ ಕಂದಾಯ ತಂದರು. ಹಣ್ಣುಕಾಯಿ ಉಂಬಾಳೆ ಸಿಹಿಬಾಳೆ ಅಂಜೂರ, ಮಂಗಿ ಸೊಪ್ಪು ತಿಳಿ ನೀರಿಗೆ ಮಡಿಯಾಯಿತು ಅಂಬರ. ಹಣ್ಣುಕಾಯಿ ಉಂಬಾಳೆ ಸಿಹಿಬಾಳೆ ಅಂಜೂರ, ಮಂಗಿ ಸೊಪ್ಪು ತಿಳಿ ನೀರಿಗೆ ಮಡಿಯಾಯಿತು ಅಂಬರ. ಚುಕ್ಕಿ ತಾರೆ ಬಳದವೋ ಸ್ವಾಮಿಗೆ, ತುಂಬಿ ಆಡಿ ನಲಿದವೋ, ಕೋಗಿಲೆ ಕುಹು ಎಂದವೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಒತ್ತು ತಂದರು, ಬಾರಿ ಕಂದಾಯ ತಂದರು. ಕುರ್ಬನ್ಕಟ್ಟೆ ಕಂದಾಯ ಪಾಪ ತೊಳೆವ ಕಂದಾಯ, ಜಗದ ನೋವು ನೀಗಲು ಒತ್ತವರೇ ಸಿದ್ದಯ್ಯ. ಕುರ್ಬನ್ಕಟ್ಟೆ ಕಂದಾಯ ಪಾಪ ತೊಳೆವ ಕಂದಾಯ, ಜಗದ ನೋವು ನೀಗಲು ಒತ್ತವರೇ ಸಿದ್ದಯ್ಯ. ಬೊಪ್ಪೇಗೌಡನ ಪುರಕ್ಕೆ ಹೋದರೆ ಬೇಡಿದ ವರವ ಕೊಡುವರೋ, ನೆರೆಗೆ ಇಳಿದು ಬರುವರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯ ಒತ್ತು ತಂದರು, ಬಾರಿ ಕಂದಾಯ ತಂದರು.
ಕೊಡುವ ಕಂದಾಯ ಕೊಡುವ ಕಂದಾಯ, ಜ್ಞಾನ ಜ್ಯೋತಿ ಬೆಳಗಲು ಪರಂ ಜ್ಯೋತಿ ಲಿಂಗಯ್ಯ. ಭಾಗ್ಯ ಕೊಡುವ ಕಂದಾಯ, ಭಕ್ತಿ ಕೊಡುವ ಕಂದಾಯ, ಜ್ಞಾನ ಜ್ಯೋತಿ ಬೆಳಗಲು ಲಿಂಗಯ್ಯ. ಮನೆ ಮನೆ ದೇವರಾದರೋ ಸ್ವಾಮಿ, ಹಟಕೆ ಒಡೆಯರಾದರೋ, ಬೆರಗೆ ಬೆಳಕ ತಂದರೋ. ಸಿದ್ದಯ್ಯ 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 ಸ್ವಾಮಿ ಬಂದರು ಊರಿಗೆ, ಕಂದಾಯವನ್ನು ತಂದರು, ಬಾರಿ ಕಂದಾಯ ತಂದರು. ಎಡಗಡೆಗೆ ರಾಜಪ್ಪಾಜಿ, ಬಲಗಡೆಗೆ ಚನ್ನಜಮ್ಮ, ಎಡಗಡೆ ರಾಜಪ್ಪಾಜಿ ಬಲಗಡೆ ಚನ್ನಜಮ್ಮ, ಬರುವ ಚಂದ ನೋಡಿರೋ ಸ್ವಾಮಿಯ, ಬಾಲಾಡು ಅಂದ ನೋಡಿರೋ, ಬಾಲಾಡು ಅಂದ ನೋಡಿರೋ. ಸಿದ್ದಯ್ಯ ಸ್ವಾಮಿ ಬಂದರು ನಮ್ಮೂರಿಗೆ, ಕಂದಾಯವನ್ನು ತಂದರು, ಬಾರಿ ಕಂದಾಯ ತಂದರು, ಬಾರಿ ಕಂದಾಯ ತಂದರು. ಉಘೇ ಮಾತ್ಮಲಯ.
ಅದೊಂದು ಮಾತ್ರ ಕೇಳ್ಬೇಡಕ್ಕಯ್ಯ.
ನಾವೆಲ್ಲರೂ ಕೂಡ ಇವತ್ತು ಭಗವಂತನ ಕೃಪೆಗೆ ಪಾತ್ರ ಆಗುವಂತ ಈ ದಿವಸದಲ್ಲಿ ಇವತ್ತು ಕೆಲವು ಕಥೆಗಳನ್ನು ತಮ್ಮ ಮುಂದೆ ಸಾದರಪಡಿಸ್ತಾ ಅದ್ರಲ್ಲಿ ಯಾವ್ದಾದ್ರು ಒಂದು ಕಥೆಯನ್ನ ಆಯ್ಕೆ ಮಾಡಬೇಕು ಅಂತ ಗುರು ಹಿರಿಯರಲ್ಲಿ ಬೇಡ್ತಾ, ಇವತ್ತು ತಾಯಿಗೆ ಸಂಬಂಧಪಡ್ತಕ್ಕಂಥ ಭೂಕೈಲಾಸ ಅಥವಾ ಆತ್ಮಲಿಂಗ ಪ್ರತಿಷ್ಠಾಪನೆ ಅಥವಾ ಗೋಕರ್ಣ ಮಹಾತ್ಮೆ, ಸುಚರಿತೆಯಾಗಿರ್ತಕ್ಕಂಥ ಮಲೆ ಮಹದೇಶ್ವರ ಚರಿತ್ರೆ, ದರೆಗೆ ದೊಡ್ಡವರು ಅಥವಾ ಸಿದ್ದಪ್ಪಾಜಿಯ ಪವಾಡಗಳೆಂಬತಕ್ಕಂಥ ಕತೆ, ರಾಜಾ ಸತ್ಯವ್ರತ, ರಾಜಾ ವಿಕ್ರಮ, ನಳದಮಯಂತಿ, ಭಕ್ತ ಮಹಂದಾತ, ನಲ್ಲತಂಗಾದೇವ ಮಹಾತ್ಮೆ, ಇಷ್ಟು ಕಥೆಗಳಲ್ಲಿ ಯಾವ್ದಾದ್ರು ಒಂದು ಕಥೆಯನ್ನು ಆಯ್ಕೆ ಮಾಡಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸಬೇಕು ಅಂತ ಗುರು ಹಿರಿಯರಲ್ಲಿ ಬೇಡ್ತಾ, ಈ ಸಂದರ್ಭದಲ್ಲೇ ನಮ್ಮ ಕಳ್ಕೊಂಡಿರ್ತಕ್ಕಂಥ ಶ್ರೀಮತಿ ಹಾಲಮ್ಮನವ್ರನ್ನ ಕೊಂಡಾಡುವಂತ ಒಂದು ಗೀತೆ ನಾಡುವಷ್ಟರಲ್ಲಿ ಗುರು ಹಿರಿಯರಲ್ಲಿ ಆ ಕಥೆಯನ್ನು ಆಯ್ಕೆ ಮಾಡ್ಕೊಳ್ಳಿ ಅಂತ ಕೇಳ್ತಾ ಈ ಸಂದರ್ಭದಲ್ಲಿ ಆ ತಾಯಿನ ಕೊಂಡಾಡ್ತಾ ಪೂಜೆ ಮಾಡೋಣ. ಜಗ್ಗಳ್ಳಿ ಮಾಳ ಗ್ರಾಮದಲ್ಲಿ ಬಾಳಿ ಬದುಕಿದ ಹಾಲಮ್ಮನವರೇ, ಜಗವ ಬಿಟ್ಟು ಹೋದಿರ ಅಮ್ಮ, ಹಾಲಮ್ಮನವರೇ, ಮಕ್ಕಳು ಮೊಮ್ಮಕ್ಕಳು ಅಳಿಯಂದಿರು ಸೊಸೆಯಂದಿರೆಲ್ಲರ ತೊರೆದು ವೈಕುಂಠವ ಸೇರಿದಿರ. ಹಾಲಮ್ಮನವರೇ, ಜಗವ ಬಿಟ್ಟು ಪೋದಿರ. ಹಾಲಮ್ಮನವರೇ. ನಾಲ್ಕು ಜನರ ಹೆಗಲಿನಲ್ಲಿ ಜಕ್ಕಳ್ಳಿ ಮಾಳ ಗ್ರಾಮದಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಜಕ್ಕಳ್ಳಿ ಮಾಳ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ಹಾಲಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಹಾಲಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಜಕ್ಕಳ್ಳಿ ಮಾಳ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ ನಮ್ಮ ಹಾಲಮ್ಮನವರ ಮೆರವಣಿಗೆ, ಯಾರದವ್ವ ಮೆರವಣಿಗೆ ನಮ್ಮ ಹಾಲಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತ್ತು ಊರೊಳಗೆ. ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತ್ತು ಊರೊಳಗೆ. ಸಣ್ಣಗೌಡರ ಮನೆ ದೀಪ ಎಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ.
ನಂಜೇಗೌಡರ ಮನೆ ದೀಪ ಇಂದು ಆರಿ ಹೋಯಿತಲ್ಲೋ ನನ್ನ ಶಿವನೇ. ನಾಲ್ಕು ಜನರ ಹೆಗಲಿನಲ್ಲಿ ಜಕ್ಕಳ್ಳಿ ಮಾಳ ಗ್ರಾಮದ ಬೀದಿಯಲ್ಲಿ ಯಾರದಪ್ಪ ಮೆರವಣಿಗೆ, ನಮ್ಮ ಹಾಲಮ್ಮನವರ ಮೆರವಣಿಗೆ. ಯಾರದವ್ವ ಮೆರವಣಿಗೆ, ನಮ್ಮ ಹಾಲಮ್ಮನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ.